ಸಿದ್ದರಾಮಯ್ಯನವರಿಗೆ 14 ಸೈಟ್ಗಳು ಬೇಕಿತ್ತಾ, ಯಾಕೆ ಬೇಕಿತ್ತು? ರಾಜಕೀಯ ಸಂಧ್ಯಾ ಕಾಲದಲ್ಲಿ ಈ ತರದ ಚಕ್ರವ್ಯೂಹದಲ್ಲಿ ಯಾಕೆ ಸಿಗಾಕೊಂಡ್ರು ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ.
ದಯವಿಟ್ಟು ಈ 14 ಸೈಟ್ನ ಸರೆಂಡರ್ ಮಾಡಿ. ಆ 3 ಎಕರೆ 16 ಗುಂಟೆ ಏನಾದ್ರು ಹಂಚದೆ ಉಳಿದಿದ್ರೆ ಚೂರು ಪಾರು ಅಲ್ಲಿ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಿ.
ಸಿದ್ದರಾಮಯ್ಯನವರ ಇವತ್ತಿನ ಈ ಪರಿಸ್ಥಿತಿಗೆ UD ಮಿನಿಸ್ಟ್ರೇ ಕಾರಣ ಅಂತ ಹೇಳ್ತೀರಾ ಸರ್?
ಇವತ್ತಿನ ಎಲ್ಲಾ ಪರಿಸ್ಥಿತಿಗೂ UD ಮಿನಿಸ್ಟ್ರೇ ಕಾರಣ. ಅವನೇ ಎಲ್ಲ ಗಾಳಿ ಗಂಟು ಮಾಡಿ.
ಮುಡಾದಲ್ಲಿ ಸಭೆ ಆಗುತ್ತೆ, ಆಯುಕ್ತರ ಸಸ್ಪೆಂಡ್ ಮಾಡಬೇಕಾಗಿತ್ತು, ವರ್ಗಾವಣೆ ಆಗ್ತದೆ, ಸಾಕಷ್ಟು ದಾಖಲಾತಿಗಳನ್ನ ಹೆಲಿಕಾಪ್ಟರ್ ತಗೊಂಡು ಹೋಗ್ತಾರೆ UD minister ಅನ್ನೋರು.
ಇಬ್ಬರು ಆಯುಕ್ತರನ್ನು ಸಸ್ಪೆಂಡ್ ಮಾಡಿಸೋದಲ್ಲ, ಇಟ್ಟೊಂದು ಒದ್ದು ಒಳಗಾಗಬೇಕಾಯ್ತು. ಅವ್ರು ಹೆಂಗೆ ಜನ ಇದ್ದಾರೆ ಇನ್ನು? ಅಲ್ಲಿ ಲೋಕಾಯುಕ್ತರು ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಲಾಕ್ ಮಾಡಬೇಕು. ಏನೇ ಸಿದ್ದರಾಮಯ್ಯ ನಮ್ಮದು 20-30 ಸೈಟ್ ಕೊಟ್ರೆ ಹೆಂಗೋ ಗೌರವವಾಗಿ ಬದುಕೋತಿದ್ದಪ್ಪ, ನಮಗೆ ಕೊಡ್ಲಿಲ್ಲ, ಅವ್ನ ಹೆಂಡತಿಗೆ ಬರ್ಕೊಂಡು 14 ಅಂತ.
ಉಸ್ತುವಾರಿ ಸಚಿವರು ಅವ್ರ ಅಕ್ಕನ ಮಗನ ಹೆಸರು ಕೂಡ ಒಂದು ನಿವೇಶನ ಮಾಡಿದ್ದಾರೆ ಅಂತ ಹೇಳಿ ನಿನ್ನೆ ವರದಿ ಆಗಿದೆ.
ಯಾರು ನಮ್ಮ ಮಾದೇವಪ್ಪ ಮಾಡೋಣ ಮಾಡೋಣ ಎಲ್ಲ ಮಾಡೋರ್ರಿ. ಏನ್ರಿ ಹುಡುಗಾಟ ಏನಿರ್ತಿತ್ತು? ಗೋಕುಲಂ ಆಗಿ ಎಷ್ಟು ವರ್ಷ ಆಯ್ತು ರೀ? ಅದಕ್ಕೂ ಈಗ ಸೈಟ್ ಕೊಟ್ಟಿಲ್ಲ, 60 ಸೈಟ್ ಕೊಟ್ಟಿದ್ದಾರೆ. ಎಲ್ರಿ ಹುಡುಗಾಟ ಏನ್ರಿ? ಸೊ ದಿವಾಳಿ ಅಂತ ಹೋಯ್ತು ಮೈಸೂರು, ದಿವಾಳಿ ಅಂತ ಹೋಗಿತ್ತು ಮೈಸೂರು. ಮೂಡ ಎಲ್ಲಾ ಪಕ್ಷದ ಜನನಾಯಕರ ಹುಲ್ಲುಗಾವಲಾಗೋಯ್ತು.
ಇದನ್ನು ಕ್ಲೀನ್ ಮಾಡೋದು ಹೇಗೆ? ಸಾರ್ವಜನಿಕರ ಆಸ್ತಿ ಮಹಾರಾಜರು ಬಡವರಿಗೋಸ್ಕರ ಮಾಡಿದಂತ ಸಂಸ್ಥೆ.
ಮಾಡಬೇಕು, ಬಡಿಗೆ ತಕೊಂಡು ಅಟ್ಟಾಡಿಸ್ಬೇಕು ಮೂರು ಪಾರ್ಟಿ ನಾಗಲೇ ಸರಿ ಹೋಗುತ್ತೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಿನಲ್ಲಿ ಮೂಡಾದಲ್ಲಿ ಕೊಟ್ಟಂತಹ ಸೈಟ್ಗೆ ಸಂಬಂಧಪಟ್ಟಂತೆ ದಿನೇ ದಿನೇ ಬೇರೆ ರೀತಿಯ ಒಂದು ಆಯಾಮಗಳನ್ನು ಪಡ್ಕೊಳ್ತಾ ಇದೆ. ಈಗ ಅಪ್ಡೇಟೆಡ್ ವರ್ಷನ್ ಅಂತ ಹೇಳಿದ್ರೆ ಖುದ್ದು CM ಪತ್ನಿರವರೇ ಈ ಒಂದು ನಿವೇಶನಗಳು ಇಂಥ ಬಡಾವಣೆಯಲ್ಲೇ ಬೇಕು ಅಂತೇಳಿ ಪತ್ರ ಬರೆದಿದ್ರು. ಆ ಒಂದು ಪತ್ರಕ್ಕೆ ವೈಟ್ನರ್ ಆಗ್ತಕ್ಕಂಥ ಕೆಲಸವನ್ನ ಮೂಡಾದ ಅಧಿಕಾರಿಗಳು ದಾಖಲಾತಿ ವಿಭಾಗದಲ್ಲಿ ಮಾಡಿದ್ರ ಎನ್ನುವ ಒಂದು ಅನುಮಾನ ಕೂಡ ಪ್ರಾರಂಭ ಆಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂತಹ ವಿಶ್ವನಾಥ್ ರವರು ನಮ್ಮೊಟ್ಟಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ನೀವು ಮತ್ತೆ ಸಿದ್ದರಾಮಯ್ಯನವರು ಒಂದು ಹಿಂದುಳಿದ ವರ್ಗದ ನಾಯಕತ್ವಕ್ಕಾಗಿ ಹೋರಾಟ ಮಾಡಿದವರು. ಇವತ್ತು ಸಿದ್ದರಾಮಯ್ಯನವರು ರಾಜಕೀಯ ಪರಿಸ್ಥಿತಿಯನ್ನ ನೋಡಿದ್ರೆ, ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನೋಡಿದ್ರೆ ಸಿದ್ದರಾಮಯ್ಯನವರಿಗೆ 14 ಸೈಟ್ಗಳು ಬೇಕಿತ್ತಾ, ಯಾಕೆ ಬೇಕಿತ್ತು? ರಾಜಕೀಯ ಸಂಧ್ಯಾ ಕಾಲದಲ್ಲಿ ಈ ಥರದ ಚಕ್ರವ್ಯೂಹದಲ್ಲಿ ಯಾಕೆ ಸಿಗಾಕೊಂಡ್ರು ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ ಸರ್. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು?
ನಾನು ನೋಡ್ರಿ, ಸ್ಟಾರ್ಟ್ ಮಾಡಿದವನೇ ನಾನು. ಮೂಡ ಕಚೇರಿಯ ಮುಂಭಾಗದಲ್ಲೇ ಪ್ರೆಸ್ ಮೀಟ್ ಮಾಡಿದೆ. ದಯವಿಟ್ಟು ಈ 14 ಸೈಟ್ನ ಸರೆಂಡರ್ ಮಾಡಿ. ಆ 3 ಎಕರೆ 16 ಗುಂಟೆ ಏನಾದ್ರು ಹಂಚದೆ ಉಳಿದಿದ್ರೆ ಚೂರು ಪಾರು ಅಲ್ಲಿ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಿ, ಬುದ್ಧಿಮಾಂದ್ಯ ಮಕ್ಕಳಿಗೆ ಒಂದು ಶಾಲೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಯಾಕೆಂದರೆ ಸುತ್ತ ಇರ್ತಕ್ಕಂಥವರೆಲ್ಲ ಅಹಿಂದ ಜನ ಅಲ್ಲಿ. ಆದರೆ ನಮ್ಮ ಸಲಹೆನ ಅವರು ತಗೊಂಡ್ರೂ ಕೂಡ ತಗೊಳ್ಳೋಕೆ ಇವ್ರು ಬಿಡಲಿಲ್ಲ. ಯಾರು UD ಮಿನಿಸ್ಟ್ರಿದ್ನಲ್ಲ, ಅವನು ಅವಕಾಶ ಕೊಡಲಿಲ್ಲ ಅವನು.
ಸಿದ್ದರಾಮಯ್ಯನವರ ಇವತ್ತಿನ ಈ ಪರಿಸ್ಥಿತಿಗೆ UD ಮಿನಿಸ್ಟ್ರೇ ಕಾರಣ ಅಂತ ಹೇಳ್ತೀರಾ ಸರ್?
ಇವತ್ತಿನ ಎಲ್ಲ ಪರಿಸ್ಥಿತಿಗೂ UD ಮಿನಿಸ್ಟ್ರೇ ಕಾರಣ.
ಅವನೇ ಎಲ್ಲ ಗಾಳಿ ಗಂಟ್ಲು ಮಾಡಿಬಿಟ್ಟು.
ಮೂಡಾದಲ್ಲಿ ಸಭೆ ಆಗುತ್ತೆ, ಆಯುಕ್ತರ ಸಸ್ಪೆಂಡ್ ಮಾಡಬೇಕಾಗಿತ್ತು, ವರ್ಗಾವಣೆ ಆಗ್ತದೆ. ಸಾಕಷ್ಟು ದಾಖಲಾತಿಗಳನ್ನು ಹೆಲಿಕಾಪ್ಟರಲ್ಲಿ ತಗೊಂಡು ಹೋಗ್ತಾರೆ UD Minister ಅನ್ನೋರು.
ಇಬ್ಬರು ಆಯುಕ್ತರನ್ನು ಸಸ್ಪೆಂಡ್ ಮಾಡಿಸೋದಲ್ಲ, ಇಟ್ಟೊಂದು ಒದ್ದು ಒಳಗಾಕ್ಬೇಕಾಯ್ತು ಅವರಿಬ್ಬರು. ಅವ್ರು ಹೆಂಗೆ ಈಚೆಲ್ಲ ಇದ್ದಾರೆ ಇನ್ನು? ಅಲ್ಲಿ ಲೋಕಾಯುಕ್ತರು ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಲಾಕ್ ಮಾಡಬೇಕು ಅವ್ರನ್ನ. ಏನಿಲ್ಲ, ಆರಾಮಾಗಿ ಇನ್ನೂ ತಿತ್ತಾನೆ ಇದ್ರೆ, ಯಾರ್ಯಾರು ಬೇಕು ಬರಿತಾನೆ ಇದ್ರೆ ಸೈಟ್ಗಳು ಅವರಿಬ್ಬರು. ಅದಾದ ಮೇಲೂ ಕೂಡ 1ನೇ ತಾರೀಕು ಬಂದ ಅಲ್ಲ, 3ನೇ ತಾರೀಕು ಏನೋ, ಅದಾದಮೇಲೆ ತಿರುಗಿ ಮತ್ತೆ 500 ಸೈಟ್ ಹೋಯ್ತು.
ಇಷ್ಟು ಹಗರಣ ಆದ್ಮೇಲೆ
ಅಷ್ಟಾದರು ಹಾಗಾಗಿತ್ತು. ಇದೇನೋ ಮೈಸೂರು ಯಾಕೋ ಸಿದ್ದರಾಮಯ್ಯ ಮರ್ತೇ ಬಿಟ್ಟಿರೋ ಅಂತ ಅನ್ನಿಸ್ತಾ ಇತ್ತು. ಮೈಸೂರು ತಮ್ಮ ತಾಯಿ ಮನೆ ಇದು ಅವ್ರದ್ದು. ಜನ ಆಡ್ಕೋತಾರೆ, ಪಬ್ಲಿಕ್ ಪರ್ಸೆಪ್ಷನ್ ಎಲ್ಲಿ ಬಂದು ಕೂತಿದೆ. ಏನೇ ಸಿದ್ದರಾಮಯ್ಯ ನಮಗೊಂದು 20-30 ಸೈಟ್ ಕೊಟ್ಟರೆ ಹೆಂಗೋ ಗೌರವವಾಗಿ ಬದುಕೋತಿದ್ದಪ್ಪ, ನಮಗೆ ಕೊಡಲಿಲ್ಲ, ಅವ್ನ ಹೆಡ್ತಿಗೆ ಬರ್ಕೊಂಡು 14 ಅಂತಾರೆ. ಇವೆಲ್ಲ ಬೇಕಿತ್ತ ಸಿದ್ದರಾಮಯ್ಯ?
ಸಿದ್ದರಾಮಯ್ಯನವ್ರಿಗೆ ನಿಮ್ಮಂಥ ಹಿರಿಯ ನಾಯಕರು ಅಥವಾ ಥಿಂಕ್ ಟ್ಯಾಂಕರ್ಗಳು ಸಲಹೆ ಕೊಡ್ತಕ್ಕಂಥ ವ್ಯಕ್ತಿಗಳ ಕೊರತೆ ಕಾಡ್ತಿದೆಯಾ ಈ ಸಂದರ್ಭದಲ್ಲಿ?
ಅವ್ರು ಯಾವ ಥಿಂಕ್ ಟ್ಯಾಂಕು ಬೇಕಾಗಿಲ್ಲ ಅವ್ರಿಗೆ. ಮತ್ತೆ ಇರೋವೆಲ್ಲ ಸುಮ್ಮನೆ ಜಿಂದಾಬಾದ್ ಗಿರಾಕಿಗಳು. ಏನು
ಉಸ್ತುವಾರಿ ಸಚಿವರು ಅವ್ರ ಅಕ್ಕನ ಮಗನ ಹೆಸರಿಗೂ ಕೂಡ ಒಂದು ನಿವೇಶನ ಮಾಡಿದ್ದಾರೆ ಅಂತೇಳಿ ನಿನ್ನೆ ವರದಿ ಆಗಿದೆ.
ಮಾಡಿದ್ದಾರೆ ಯಾರು? ನಮ್ಮ ಮಾದೇವಪ್ಪ ಮಾಡೋಣ ಮಾಡೋಣ ಎಲ್ಲ ಮಾಡೋರ್ರಿ. ಏನು ರೀ ಹುಡುಗಾಟ ಏನ್ರಿ ತುತ್ತು? ಗೋಕುಲಂ ಆಗಿ ಎಷ್ಟು ವರ್ಷ ಆಯ್ತು ರೀ? ಅದಕ್ಕೂ ಈಗ ಸೈಟ್ ಕೊಟ್ಟಲ್ಲ, 60 ಸೈಟ್ ಕೊಟ್ಟಿದ್ದಾರೆ. ಎಲ್ರಿ ಹುಡುಗಾಟ ಏನ್ರಿ? ಸೊ ದೀವಾಳಿ ಎದ್ದು ಹೋಯ್ತು ಹೋಗ್ರಿ ಮೈಸೂರು, ದಿವಾಳಿ ಎದ್ದು ಹೋಗಿತ್ತು. ಮೈಸೂರು ಮೂಡ ಎಲ್ಲ ಪಕ್ಷದ ಜನನಾಯಕರ ಹುಲ್ಲುಗಾವಲಾಗೋಯ್ತು.
ಅಲ್ಲಿ ಬಂದಂಥ ಹಣವನ್ನೇ ರಾಜಕೀಯಕ್ಕೂ ಖರ್ಚು ಮಾಡ್ತಾರೆ ಅನ್ನೋ ಚರ್ಚೆ ಇದೆ ಸರ್.
ಹೌದು, ಮೊನ್ನೆ ಆಯ್ತಲ್ಲ ಯಾವುದು ಜನಾಂದೋಲನ, ಯಾರು ದುಡ್ಡದು? ಇದೇ ದುಡ್ಡು.
ಸಿದ್ದರಾಮಯ್ಯರ ನಾಯಕತ್ವ ಬದಲಾಗಬೇಕು, ಪರ್ಯಾಯ ನಾಯಕತ್ವಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಹುಡುಕಾಡ್ತಾ ಇದೆ. ಇವತ್ತು CLP meeting ಕೂಡ ಕರೆದಿದ್ದಾರೆ ಸರ್. ಈಗ
ಸಿದ್ದರಾಮಯ್ಯನ ನಾಯಕತ್ವ ಬದಲಾಗಬೇಕು ಅಂತ ನಾವು ಯಾರೂ ಹೇಳಲ್ಲ. ನಾವು ಸಿದ್ದರಾಮಯ್ಯ ಒಬ್ಬ ಅನುಭಾವಿಕ, ಯಾಕೆ ಹಿಂಗಾಗ್ಬಿಟ್ಟ ಅಂತ ನಮಗೆ ಮನಸ್ಸಿಗೆ ನೋವಾಗ್ತಾ ಇದೆ. ನಾವೆಲ್ಲ ಜೊತೆ ಬೆಳೆದವರು, ಜೊತೆ ಓದಿದವರು, ಜೊತೆ ಕಾನೂನು ಕಲಿತವರು, ಕಾನೂನು ಪ್ರಾಕ್ಟೀಸ್ ಮಾಡಿದವರು, ನಾವೆಲ್ಲ ಜೊತೆ ಜೊತೆಗೆ ನಾವು ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಏನಪ್ಪ ಯಾಕೆ ಹಿಂಗಾಗ್ಬಿಟ್ಟ ಅಂತಕ್ಕಂಡು ನಮ್ಗೆ ನೋವಿದೆ. ಅದಕ್ಕೆ
ಕೇವಲ ರಾಜಕೀಯ ಕೆಸರೆರಚಾಟ ಆಗಿದೆ ಸರ್. HD Kumaraswamy ಮತ್ತು ಸಿದ್ದರಾಮಯ್ಯ, DK Shivakumar ಈ ಮೂರು ಜನ ಪೊಲಿಟಿಕಲಿ ಮೈಲೇಜ್ ತಗೊಳ್ತಾ ಇದ್ರೆ ಬಿಟ್ಟರೆ ಲೀಗಲಿ ಇದಕ್ಕೊಂದು ಲಾಜಿಕಲ್ ಎಂಡ್ ಕಳಿಸ್ತಕ್ಕಂಥ ಕೆಲಸವನ್ನು ಮೈತ್ರಿ ಪಕ್ಷಗಳು ಮಾಡ್ತಿಲ್ಲ ಅಂತ, ಇನ್ಕ್ಲೂಡಿಂಗ್ BJP or JDS.
ಯಾರು ಇಲ್ಲಿ ತನಕ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಲೇ ಇಲ್ಲ ನೋಡಿ. ಹಾಕಿದ್ರೆ ಇಷ್ಟೊತ್ತು ರೆಫರ್ ಆಗುವುದು CBIಗದ್ದು. ಯಾರಿಗೂ ಇಷ್ಟ ಇಲ್ಲ, ಯಾಕೆಂದ್ರೆ ಎಲ್ಲರೂ ಸಿಕ್ಕಾಕೊಂಡವ್ರು ಇಲ್ಲಿ.
ಮೂರು ಪಾರ್ಟಿ ಇದ್ದಾರೆ.
ಎಲ್ಲ ಮೂರು ಪಾರ್ಟಿಯವರು ಇದ್ದಾರೆ.
ಮತ್ತೆ ಹೇಗೆ ಸರ್ ಇದನ್ನು ಕ್ಲೀನ್ ಮಾಡೋದು ಹೇಗೆ? ಸಾರ್ವಜನಿಕರ ಆಸ್ತಿ ಮಹಾರಾಜರು ಬಡವರಿಗೋಸ್ಕರ ಮಾಡಿದಂಥ ಸಂಸ್ಥೆ.
ಜನವೇ ಕ್ಲೀನ್ ಮಾಡಬೇಕು, ಬಡಿಗೆ ತಗೊಂಡು ಅಟ್ಟಾಡಿಸ್ಬೇಕು ಮೂರು ಪಾರ್ಟಿಯವ್ರನ್ನ, ಆಗಲೇ ಸರಿ ಹೋಗುತ್ತಿತ್ತು.
ಸರ್, ಕೊನೆ ಪ್ರಶ್ನೆ ಸರ್, ಈಗ ನರೇಂದ್ರ ಮೋದಿ ಅವರು UPSCನಲ್ಲಿ ಒಂದೇ ಸಮುದಾಯಕ್ಕೆ ಸೇರಿದ 45ಕ್ಕೂ 50 ಪೋಸ್ಟ್ಗಳನ್ನ ನೇರ ನೇಮಕಾತಿ ಮಾಡ್ತೀನಿ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಧ್ವನಿ ಎತ್ತುವ ತನಕ ಈ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಹಿಂದುಳಿದವರದವರು, ದಲಿತ ಸಮುದಾಯಕ್ಕೆ ಸೇರಿದ ಯಾವುದೇ ಸಂಸದರು ಧ್ವನಿ ಎತ್ತಲಿಲ್ಲ.
ಅವ್ರು ಯಾರನ್ನು ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಅವ್ರಿಗೂ ಗೊತ್ತಿರಲ್ಲ ಸಂಸದರಿಗೆ. ಹಂಗೆ ಅದೇನೇ ಇರಲಿ ಬಿಡಿ, ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ತಡೆ ಆಗಿದೆ, ಸ್ವಾಗತ ಅದು.
ಅಲ್ಟಿಮೇಟ್ಲಿ ಏನು ಹೇಳ್ತೀರಾ ಸರ್ ಕೊನೆಯದಾಗಿ ಸಿದ್ದರಾಮಯ್ಯನವ್ರಿಗೆ? ಇವತ್ತು CLP ಸಭೆ ಬೇರೆ ಕರೆದಿದ್ದಾರೆ, ಸಚಿವರುಗಳು ಕೂಡ ಇರ್ತಾರೆ, ಡೆಲ್ಲಿಗೂ ಕೂಡ ಹೋಗ್ತಿದ್ದಾರೆ ಅವರು.
ಸಿದ್ದರಾಮಯ್ಯನವರು ಈ ಪ್ರತಿಷ್ಠೆ ಎಲ್ಲ ಬಿಟ್ಟುಬಿಟ್ಟು he must relook the whole issue. ಅದು
ಇನ್ನೂ ಅವಕಾಶ ಇದೆಯಾ ಸಿದ್ದರಾಮಯ್ಯವ್ರಿಗೆ ಅವ್ರ ತಪ್ಪನ್ನು ಅವ್ರು ತಿದ್ಕೊಳ್ಳಿಕ್ಕೆ?
ಮಾಡ್ಬೋದು,
ಏನಿದೆ ಸರ್ ಆಪ್ಷನ್ ಏನಿದೆ ಅವ್ರಿಗೆ?
ಬೇಕಾದಷ್ಟಿದೆ ಆಪ್ಷನ್ಸ್ಗಳು ಅಲ್ಲ. ಅದನ್ನು ಕೂತ್ಕೊಂಡು ಚರ್ಚೆ ಮಾಡಬೇಕು ಅವರು. ಜೊತೆಗೆ ಕೆಲವರು ಕೂರಿಸ್ಕೊಂಡು ಚರ್ಚೆ ಮಾಡಬೇಕು.
ನಿಮ್ನೇನಾರು ಸಲಹೆ ಕೇಳಿದ್ರೆ ನೀವು ಕೊಡಕ್ಕೆ ರೆಡಿ ಇದ್ದೀರಾ ಸಿದ್ದರಾಮಯ್ಯನವ್ರಿಗೆ?
ಖಂಡಿತ ಸಲಹೆ ಫಸ್ಟ್ ಡೇನೇ ಕೊಟ್ಟಿದ್ದೀವಿ ನಾವು.
ತಗೋತಾ ಇಲ್ಲ ಅವರು. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಶ್ವನಾಥ್ರವರ ಮಾತು. ಸಿದ್ದರಾಮಯ್ಯನವ್ರನ್ನ ನಾವು ತುಂಬ ಹತ್ತಿರದಿಂದ ಬಲ್ಲಿದ್ದೀವಿ. ಸಿದ್ದರಾಮಯ್ಯನವರು ಅವರ ಜೊತೆಲೇ ಇರ್ತಕ್ಕಂಥ ವ್ಯಕ್ತಿಗಳ ಚಕ್ರವ್ಯೂಹಕ್ಕೆ ಬಿದ್ದಿದ್ದಾರೆ. ಈಗಲೂ ಕೂಡ ಕಾಲಾವಕಾಶ ಮಿಂಚಿಲ್ಲ. ನಮ್ಮಂಥ ಹಿರಿಯರ ಸಹಕಾರವನ್ನು ಪಡೆದ್ರೆ ಈ ಒಂದು ಪ್ರಕರಣದ ಸುಳಿಯಿಂದ ಆಚೆ ಬರಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.